ಇವತ್ತು ನಾವು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿದ್ದೀವಿ. ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಅಂತಾನೆ ಒಂದು ಹೆಸರುವಾಸಿ. ಈ ಒಂದು ಕ್ಷೇತ್ರದಲ್ಲಿ ಸತತವಾಗಿ ದಿವಂಗತ ಅನಂತಕುಮಾರ್ ಅವರು ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರ. ಸೊ ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ತೇಜಸ್ವಿ ಸೂರ್ಯ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಜೊತೆಗೆ ಮೈತ್ರಿ ಅಭ್ಯರ್ಥಿಯಾಗಿ ಬಿ ಕೆ ಹರಿಪ್ರಸಾದ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಸೊ ಬನ್ನಿ ಹಾಗಿದ್ರೆ ಬಿ ಕೆ ಹರಿಪ್ರಸಾದ್ ಅವರ ಒಂದು ಚುನಾವಣಾ ಪ್ರಚಾರಗಳು ಹೇಗೆ ನಡೀತಾ ಇದೆ, ಜೊತೆಗೆ ಕಾಂಗ್ರೆಸ್ ಗೆಲುವಿಗೆ ಅವರ ಒಂದು ಪ್ಲಾನ್ ಏನು ಅನ್ನೋದನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಇವತ್ತು ನಮ್ ಜೊತೆ ಇದ್ದಾರೆ ಬೆಂಗಳೂರು ಕ್ಷೇತ್ರದ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಬಿ ಕೆ ಹರಿಪ್ರಸಾದ್ ಅವರು. ಅವ್ರ ಜೊತೆ ಮಾತಾಡೋಣ. ಸರ್, ಹೇಗ್ ನಡೀತಾ ಇದೆ ಚುನಾವಣಾ ಪ್ರಚಾರಗಳು ಅಂತ?
ಚುನಾವಣಾ ಚುನಾವಣೆ ಪ್ರಚಾರ ಈಗಾಗಲೇ ನಿನ್ನೆಯಿಂದ ನಾವು ಬಸವನಗುಡಿ ಮತ್ತು ಪದ್ಮನಾಭ ನಗರದಲ್ಲಿ ಕಾರ್ಯಕರ್ತರ ಸಮ್ಮೇಳನ ಮಾಡಿದ್ದೀವಿ. ಈ ಸಮ್ಮೇಳನದಲ್ಲಿ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿ ಸಮ್ಮೇಳನ ಮಾಡಿದ್ದೀವಿ. ಸಮ್ಮೇಳನದ ಮೂಲ ಉದ್ದೇಶ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಜನರ ಆಶೀರ್ವಾದ ಪಡಲಿಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಬಿ ಟಿ ಎಂ ಲೇಔಟ್ನಲ್ಲಿ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಸಹ, ಜನತಾದಳದ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿ ನಾಳೆಯಿಂದ ಈ ಕ್ಷೇತ್ರದಲ್ಲಿ ಮನೆ ಮನೆಗೆ ಹೋಗ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಮೂಲಕ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಮಹಾಮೈತ್ರಿಕೂಟದ ಪರವಾಗಿ ಮತಯಾಚನೆ ಮಾಡಲು ಮನೆ ಮನೆಗೆ ಹೋಗ್ತಾ ಇದ್ದಾರೆ.
ಓಕೆ, ಎಲ್ರಿಗೂ ಗೊತ್ತಿರೋ ಹಾಗೆ ಇದು ಬೆಂಗಳೂರು ದಕ್ಷಿಣ ಬಿಜೆಪಿ ಭದ್ರಕೋಟೆ, ಸತತ ಹದಿನೆಂಟು ವರ್ಷಗಳಿಂದ ಆಡಳಿತ ನಡೆಸ್ಕೊಂಡು ಬಂದಿರುವಂತದ್ದು. ಜೊತೆಗೆ ನೀವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಚಿವ ಅನಂತಕುಮಾರ್ ವಿರುದ್ಧ ಸ್ಪರ್ಧೆ ಮಾಡಿದವರು. ಸೊ ಈ ಒಂದು ಚುನಾವಣೆ ಎಷ್ಟು ವಿಭಿನ್ನ ಅನ್ಸುತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಂತ?
ಈ ಒಂದು ಚುನಾವಣೆ ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದೇ. ಇಪ್ಪತ್ತು ವರ್ಷದ ಹಿಂದೆ ಬೆಂಗಳೂರು ನಗರದ ಜನಸಂಖ್ಯೆ ಅರವತ್ತೈದು ಲಕ್ಷ ಇತ್ತು, ಈಗ ಒಂದು ಕೋಟಿ ಮೂವತ್ತು ಲಕ್ಷ ಆಗಿದೆ. ಬೆಂಗಳೂರು ನಗರ ಎಂಬತ್ತಾರನೇ ಇಸ್ವಿಯಲ್ಲಿ ಐವತ್ತಾರು ಸ್ಕ್ವೇರ್ ಕಿಲೋಮೀಟರ್ ಚದರ ಕಿಲೋಮೀಟ್ರಲ್ಲಿತ್ತು, ಈಗ ಎಂಟುನೂರು ಚದರ ಕಿಲೋಮೀಟರ್ ಆಗಿರೋದ್ರಿಂದ ಇಲ್ಲಿನ ಸಮಸ್ಯೆಗಳು ಭಾಳ ಇದೆ. ಕುಡಿಯುವ ನೀರಿನ ಸಮಸ್ಯೆ ಇದೆ ಮತ್ತು ಗಾರ್ಬೇಜ್ ಸಮಸ್ಯೆ ಇದೆ ಮತ್ತು ಕೆಲವು ಟ್ರಾಫಿಕ್ ಸಮಸ್ಯೆಯೂ ಸಹ ಇದೆ. ಈ ಎಲ್ಲ ಸಮಸ್ಯೆಗಳು ಸಹ ಪರಿಹಾರವನ್ನು ಕಂಡುಹಿಡಿಬೇಕು. ಮತ್ತು ಅದರಲ್ಲೂ ಸಹ ಬೊಮ್ಮನಹಳ್ಳಿ ಇಲ್ಲೆಲ್ಲ ಬೇರೆ ಪ್ರದೇಶದಿಂದ ವಲಸೆ ಬಂದಿರತಕ್ಕಂಥವರು ಉದ್ಯೋಗ ಅವಕಾಶಗಳನ್ನು ಸಹ ಕಳ್ಕೊಂಡಿದ್ದಾರೆ ಈ ನೋಟ್ ಅಮಾನ್ಯೀಕರಣ ಆದ ನಂತರ. ಆದ್ದರಿಂದ ಈ ಎಲ್ಲ ವಿಚಾರಗಳನ್ನು ಲೋಕಸಭೆಯಲ್ಲಿ ಧ್ವನಿ ಎತ್ತಲು ಕಾಂಗ್ರೆಸ್ ಪಕ್ಷ ಮತ್ತು ಜಾತ್ಯತೀತ ಜಾತ್ಯತೀತ ದಳದ ದಳದ ಅಭ್ಯರ್ಥಿಗೆ ಬೆಂಬಲ ಕೊಡಬೇಕು ಅಂತ ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮ ಎದುರಾಳಿಯಾಗಿ ತೇಜಸ್ವಿ ಸೂರ್ಯ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಸೊ ಎಷ್ಟು ಮಟ್ಟಿಗೆ ಪೈಪೋಟಿ ಇದೆ ಅನ್ನಿಸ್ತಾ ಇದೆ ಅಂತ?
ಭಾರತೀಯ ಜನತಾ ಪಾರ್ಟಿಯವ್ರ ಜೊತೆ ಪೈಪೋಟಿ.
ಓಕೆ, ಸೊ ಇನ್ನೊಂದು ಸರ್, ಕೊನೆಯದಾಗಿ ಒಂದ್ ನಿಮಿಷ ಸರ್, ಕೊನೆಯದಾಗಿ ನೀವು ಬಿ ಕೆ ಹರಿಪ್ರಸಾದ್ ಅವರು ಗೆದ್ದಿದ್ದೆ ಆದ್ರೆ ಈ ಒಂದು ಚುನಾವಣೆಯಲ್ಲಿ ಏನೆಲ್ಲ ಭರವಸೆ ಸಿಗತ್ತೆ ಜನಗಳಿಗೆ ಅಂತ?
ಒಂದೇ ಒಂದು ನಿಮಿಷ ಈಗ ಹೇಳಿದ್ನಲ್ಲ, ಕುಡಿಯುವ ನೀರಿನ ಭರವಸೆ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಮತ್ತು ಬೆಂಗಳೂರು ನಗರದಲ್ಲಿ ಯಾವುದೇ ರೀತಿಯ ಹೆದರಿಕೆಯ ವಾತಾವರಣ ಇಲ್ಲದೆ ಇರೋ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತೇವೆ.
Thank you. ಇದು ಬಿ ಕೆ ಹರಿಪ್ರಸಾದ್ ಅವರು, ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ಆಗಿರೋರು ಆಡಿರುವಂತಹ ಮಾತುಗಳು. ಸೊ ಮತ್ತಷ್ಟು ಸುದ್ದಿಗೆ ನೋಡ್ತಾ ಇರಿ ನಮ್ಮ Oneindia Kannada.